ಶ್ರಿ ನಾರಾಯಣ ಗುರು ಆಂಗ್ಲ ಮಾಧ್ಯಮ ಶಾಲೆ ಇದರ 40ನೆಯ ವಾರ್ಷಿಕೋತ್ಸವದ ಸಮಾರೋಪ ಸಮಾರಂಭದ ವೇದಿಕೆ ಮೇಲಿರ್ತಕ್ಕಂಥ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ವಿವಿಧ ಸಮಿತಿಗಳ ಎಲ್ಲ ಪದಾಧಿಕಾರಿಗಳೇ, ಪ್ರಾಂಶುಪಾಲರೇ, ಅಡ್ಮಿನಿಸ್ಟ್ರೇಟರ್ಸ್ ಅವರೇ, ಸೇರಿರ್ತಕ್ಕಂಥ ಎಲ್ಲ ವಿವಿಧ ಸಮಿತಿಗಳ ಪದಾಧಿಕಾರಿಗಳೇ, ಸದಸ್ಯರುಗಳೇ, ಎಲ್ಲ ಶಿಕ್ಷಕ ವೃಂದದವರೇ, ಪೋಷಕರೇ, ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ಹಳೆ ವಿದ್ಯಾರ್ಥಿಗಳೇ, ಸುಮಾರು 4.5 ಗಂಟೆಯಿಂದ ಶಾಲೆಯ ಸಾಧನೆಯ ಒಂದು ಕಿರು ಪರಿಚಯ ನಮ್ಮ ಮುಂದೆ ಇಡುವಂಥ ಒಂದು ಪ್ರಯತ್ನವನ್ನು ಶಾಲೆಯವರು ಮಾಡಿದ್ದಾರೆ. ನಾವು ನಮ್ಮ ಮಕ್ಕಳನ್ನು ಶಾಲೆಯ ಮೇಲೆ ವಿಶ್ವಾಸವಿಟ್ಟು, ಶಾಲೆಯ ಆಡಳಿತ ಮಂಡಳಿಯ ಮೇಲೆ ವಿಶ್ವಾಸವಿಟ್ಟು, ಶಾಲೆಯ ಶಿಕ್ಷಕರ ಮೇಲೆ ವಿಶ್ವಾಸವಿಟ್ಟು ನಮ್ಮ ಮಕ್ಕಳು ಅತ್ಯುತ್ತಮವಾದ ಶಿಕ್ಷಣವನ್ನು ಪಡಿತಾರೆ. ಶಿಕ್ಷಣವನ್ನು ಪಡೆದು ನಂತರ ಜೀವನದಲ್ಲಿ ಯಶಸ್ವಿ ಆಗ್ತಾರೆ. ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅಂದರೆ ಹೆತ್ತ ತಂದೆ ತಾಯಿಗಿಂತ ಹೆಚ್ಚು ಯಶಸ್ವಿ ಆಗ್ತಾರೆ ಅಂತಕ್ಕಂಥ ಆ ವಿಶ್ವಾಸ ಇಟ್ಟು ನಾವು ಕಳಿಸುವಂಥದ್ದು ಶಾಲೆಗೆ. ಆ ನಮ್ಮ ವಿಶ್ವಾಸವನ್ನು ಈ ಶಾಲೆ ಉಳಿಸಿದೆ ಎಂಬುದನ್ನು ರುಜುವಾತು ಮಾಡಲಿಕ್ಕೆ ಇವತ್ತಿನ ಈ ಕಾರ್ಯಕ್ರಮ. ಕೆಲವರಿಗೆ ಅನಿಸ್ಬೋದು, ಡಾನ್ಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ನಾಟಕ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಡಾನ್ಸ್ ನಾಟಕ ಎಲ್ಲ ಕಡೆ ಸಿಗುತ್ತೆ ನೋಡಲಿಕ್ಕೆ, ಆದರೆ ಶಾಲೆ ಏನು ಮಾಡ್ತಾಯಿದೆ ಅಂತ ಗೊತ್ತಾಗಬೇಕಲ್ಲ ನಿಮಗೆ. ವರ್ಷಕ್ಕೊಮ್ಮೆ ಆದರೂ ಗೊತ್ತಾಗಬೇಕಾ ಬೇಡ? ಅದರಲ್ಲೂ ನಾನು ವಿಶೇಷವಾಗಿ ಮಕ್ಕಳ ತಾಯಂದಿರನ್ನು ಇವತ್ತು ನಾನು ಅಭಿನಂದಿಸ್ತೇನೆ. ಯಾಕಂದರೆ ಈ ಸಭೆಯಲ್ಲಿ 90% ತಾಯಂದಿರೇ ಇದ್ದಾರೆ, ಅಪ್ಪಂದಿರು ಕಡಿಮೆ ಇದ್ದಾರೆ. ಅಂದರೆ ಮಕ್ಕಳ ಬಗ್ಗೆ ನೈಜವಾಗಿರ್ತಕ್ಕಂಥ ಒಂದು ಕಳಕಳಿ ಇರೋದು ತಾಯಂದಿರಿಗೆ. ಅದಕ್ಕೆ ತಾಯಿಯನ್ನು ಪ್ರಥಮ ಶಿಕ್ಷಕಿ ಅಂತ ಹೇಳ್ತಾರಲ್ಲ, ಮಗುವಿನ ಪ್ರಥಮ ಗುರು ಅಂತ ಹೇಳೋದು ತಾಯಿಗೆ, ತಂದೆಗೆ ಅಲ್ಲ. ಅಮ್ಮ ಅಪ್ಪ ಅಂತ ಹೇಳಲಿಕ್ಕೆ ಮೊದಲು ಕಳಿಸೋದು ತಾಯಿ. ಅದೇ ರೀತಿಯಲ್ಲಿ ಇವತ್ತು ಸಾಧನೆಯನ್ನು ನೋಡಿದಾಗ ಕೂಡ ಒಂದು 10% ಮಾತ್ರ ಹುಡುಗರಿಗೆ ಪ್ರೈಸ್ ಸಿಕ್ಕಿದೆ ಬಿಟ್ಟರೆ 90% ಹುಡುಗಿಯರಿಗೆ ಪ್ರೈಸ್ ಸಿಕ್ಕಿದ್ದನ್ನು ನಾವು ನೋಡ್ತಾ ಇದ್ದೇವೆ.
ಇದು ನಾರಾಯಣ ಗುರುಗಳ ತತ್ವ ಏನಿದೆ, ಒಂದೇ ದೇವರು, ಒಂದೇ ಧರ್ಮ, ಒಂದೇ ಜಾತಿ ಅಂತಕ್ಕಂಥ ತತ್ವ 100ಕ್ಕೆ 100 ಅನುಷ್ಠಾನ ಆಗುವಂಥ ಯಾವುದಾದ್ರೂ ಒಂದು ಕೇಂದ್ರ ಇದ್ದರೆ ಅದು ನಾರಾಯಣ ಗುರು ಶಾಲೆ. ಇಲ್ಲಿ ಭಿನ್ನ ಭಿನ್ನ ಜಾತಿಯ ಮಕ್ಕಳು, ಭಿನ್ನ ಭಿನ್ನ ಆರ್ಥಿಕ ಪರಿಸ್ಥಿತಿಯ ಮಕ್ಕಳು ಇಲ್ಲಿ ಬಂದಾಗ ಅವರನ್ನೆಲ್ಲ ಸಮಾನವಾಗಿ ನೋಡಿಕೊಂಡು ಆ ಎಲ್ಲ ಮಕ್ಕಳು ನಮ್ಮ ಮಕ್ಕಳು ಎಂಬತಕ್ಕಂಥ ಪ್ರೀತಿ ವಿಶ್ವಾಸದಿಂದ, ಕೇವಲ ಒಂದು ಜಾತಿಯ ಮಕ್ಕಳು ಮಾತ್ರ ಉದ್ಧಾರ ಆಗಬೇಕು, ಬಾಕಿ ಜಾತಿಯ ಮಕ್ಕಳೆಲ್ಲ ಬಿದ್ದೋಗಬೇಕು ಎಂಬ ಯಾವುದೇ ತಾರತಮ್ಯವನ್ನು ಮಾಡದೆ ಎಲ್ಲ ಮಕ್ಕಳಿಗೆ ವಿಶೇಷವಾದ ಗುಣಮಟ್ಟದ ಶಿಕ್ಷಣ ಅತಿ ಕಡಿಮೆ ದರದಲ್ಲಿ ಕೊಡುವಂಥ ಒಂದು ವಿದ್ಯಾಸಂಸ್ಥೆ ಇದ್ದರೆ ಅದು ನಾರಾಯಣ ಗುರು ಮಲ್ಪೆ ಎಂಬತಕ್ಕಂಥದ್ದು. ಸತತವಾಗಿ 100% ರಿಸಲ್ಟ್ ತರೋದು ಅಷ್ಟು ಸುಲಭ ಅಲ್ಲ. ಕೆಲವು ಶಾಲೆಯಲ್ಲಿ ಅತೀ ಬುದ್ಧಿವಂತ ಮಕ್ಕಳನ್ನು ಮಾತ್ರ ಸೇರಿಸ್ತಾರೆ. ದಡ್ಡ ಮಕ್ಕಳಿದ್ರೆ 8ನೇ ಕ್ಲಾಸ್ನಲ್ಲೇ TC ಕೊಟ್ಟು ಕಳಿಸ್ತಾರೆ. ಒಂದು ಬದುಕುನ ಜಾತಿ ಹತ್ತು ಪಾಸಾಪಿನಂಚಿನ ಲಕ್ಷಣ ತೋಜಿಜಿ, ನೀವು ಕೊಡ್ತೀರಮ್ಮ TC? TC ಕೊಟ್ಟು ಕಳಿಸುವಂಥ ಒಂದು ಪರಿಪಾಠ. ಆ ಶಾಲೆಯಲ್ಲಿ ಬುದ್ಧಿವಂತ ಮಕ್ಕಳು ಮಾತ್ರ ಇರೋದು, ಅಲ್ಲಿ 100% ಬಂದರೆ ವಿಶೇಷ ಅಲ್ಲ. ದಡ್ರಿಂದ ಸೇರಿಸಿ ಎಲ್ಲರನ್ನೂ ಅವಕಾಶ ಕೊಟ್ಟು ಇಲ್ಲಿ 100% ಇಲ್ಲಿ ತರ್ತಾರಲ್ಲ, ಇದು ವಿಶೇಷವಾದ ಸಾಧನೆ ಅಂತಕ್ಕಂಥದ್ದನ್ನು. ಅದರಲ್ಲೂ ಮಲ್ಪೆಯಲ್ಲಿ ಒಂದು 40-50 ವರ್ಷದ ಹಿಂದೆ ಅತೀ ದಡ್ಡ ಮಕ್ಕಳು ಎಲ್ಲಿ ಅಂತ ಕೇಳಿದರೆ ಅದು ಮಲ್ಪೆಯಲ್ಲಿ ಅಂತ ಇತ್ತು ಪ್ರತೀತಿ ಅಲ್ವಾ ಗೋಪಾಲ್ ಸೊ ಅದೇ ಪೋಖ್ರಿ ಜೋಕುಲು ಹೊಲ್ತಗಲು ಮಲ್ಪೆ, ದಡ್ಡೇರ್ನಗಲು ಹೊಲ್ತು ಒಂದು ಇತ್ತದತ್ತ ಮನ್ಪಿನ 5 ವರ್ಷ ಇರೋದ ಮನ್ಪಿನಿ ಇತ್ತದಗಲಿ ಏರಿಗೆಲ್ಲ ದೂರ ಒಂದಿಜ್ಜ ಗೋಪಾಲ್ ಅಣ್ಣನ ಕಾಲದಗಲೇ ಮನ್ಪಿನ ನಿಗಲೆಗತ್ತು. ಅಂಥ ಮಲ್ಪೆ ಇವತ್ತು ಪರಿವರ್ತನೆಯಾಗಿ ಇಲ್ಲಿಯ ಮಕ್ಕಳು 40 ವರ್ಷದಲ್ಲಿ ಒಂದು 2-2.5 ಸಾವಿರ ಮಕ್ಕಳಿಂದ ಹೊರಗೆ ಬಂದಿದ್ದಾರೆ. ಬೇರೆ ಬೇರೆ ಕಡೆಯಲ್ಲಿ ಅವರು ಜೀವನ ನಡೆಸ್ತಿದ್ದಾರೆ, ಯಶಸ್ವಿಯಾಗಿ ಜೀವನ ನಡೆಸ್ತಿದ್ದಾರೆ ಹಳೆ ವಿದ್ಯಾರ್ಥಿಗಳು. ಅದು ನಮಗೆ ಹೆಮ್ಮೆ ಹೌದು ಅಲ್ಲ? ಇಲ್ಲಿಯ ಮಕ್ಕಳು ಮುಂದಿನ ಜೀವನದಲ್ಲಿ ಸಾಧನೆ ಮಾಡ್ತಾರಂದರೆ ಅದಕ್ಕಿಂತ ದೊಡ್ಡ ವರದಾನ, ಒಂದು ಬಹುಮಾನ ಶಾಲೆಗೆ ಬೇರೆ ಯಾವ್ದು ಬೇಕು? ಅಂಥ ಅನುಭವವನ್ನು ಈ ಶಾಲೆ ಮಾಡ್ತಾ ಇದೆ. ಇದು ದುಡ್ಡು ಮಾಡಲಿಕ್ಕಿರ್ತಕ್ಕಂಥ ಶಾಲೆ ಅಲ್ಲ, ಲಾಭ ಮಾಡಲಿಕ್ಕಿರ್ತಕ್ಕಂಥ ಶಾಲೆ ಅಲ್ಲ. ಇಲ್ಲಿಯ ಶಾಲೆಯ ಫೀಸ್ ಏನು ನೀವು ಕೊಡ್ತೀರಿ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ಎಂಬ ರೀತಿಯಲ್ಲಿ ಈ ಶಾಲೆಗೆ ಇದನ್ನು ವಿನಿಯೋಗ ಮಾಡ್ತಿದ್ದಾರೆ. ಬಿಟ್ಟರೆ 10 ಪೈಸೆ ಇಲ್ಲಿಂದ ಯಾರೂ ಕೂಡ ತಗೊಂಡೋದವರಿಲ್ಲ, ಅದನ್ನು ಬೇರೆ ಉದ್ದೇಶಕ್ಕಾಗಿ ಬಳಕೆ ಮಾಡಿದ್ದೂ ಇಲ್ಲ.
ಇವತ್ತು ನಾವೆಲ್ಲಿ ಇಲ್ಲಿ ಕೂತ್ಕೊಂಡಿದ್ದೀವಿ, ಸುಮಾರು 5 ಕೋಟಿ ರೂಪಾಯಿ ಅಂತ 2 ಎಕರೆ ಭೂಮಿಯನ್ನು ಸಾಲ ಮಾಡಿ ಖರೀದಿ ಮಾಡಿರ್ತಕ್ಕಂಥ ಶಾಲೆ ಎಂಬತಕ್ಕಂಥದ್ದನ್ನು ನಾವು ಯಾರಿಗೋಸ್ಕರ? ಕಮಿಟಿಯ ಇಲ್ಲಿ ಮೇಲೆ ಕೂತ್ಕೊಂಡಿದಾರಲ್ಲ ಅವರಿಗೋಸ್ಕರವ? ಅಲೋ, ನಮ್ಮಲ್ಲಿ ಕೆಳಗೆ ಯಾರು ಕೂತ್ಕೊಂಡಿದ್ವಿ ನಮ್ಮ ಮಕ್ಕಳಿಗೋಸ್ಕರವ? ಯಾರಿಗೆ ಮಾಡಿದ್ದವರು ಸಾಲ ಮಾಡಿ ಭೂಮಿ ಖರೀದಿ ಮಾಡಿ? ಇಲ್ಲಿ ಒಂದು ಭವ್ಯವಾದ ಕಟ್ಟಡ ಬಂದು ನಮ್ಮ ಮಕ್ಕಳು ಈ ಶಾಲೆಯಲ್ಲಿ ಕಲಿತಾರಂತಾದರೆ ಅದು ಯಾರಿಗೆ ಹೆಮ್ಮೆ? ಇಡೀ ಮಲ್ಪೆಯ ಊರಿಗೆ ಹೆಮ್ಮೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನನ್ನೊಂದು ವಿಶೇಷ ಮನವಿ ಇದೆ. ನಾನು ಸ್ವಲ್ಪ ಕೊಟ್ಟಿದ್ದೀನಿ ಹೊಸ ಕಟ್ಟಡಕ್ಕೆ. ಆ ದುಡ್ಡು ಸಾಲಕ್ಕೆ ಹೋಗಿದ್ದೋ ಬಿಲ್ಡಿಂಗ್ಗೆ ಬರ್ತದೋ ಗೊತ್ತಿಲ್ಲ ನನಗೆ. ಏನು ಕೊಡ್ತೀರ ಅಂಚೆನ ಉಂಡ? ನಾನೇನು ಈ ಶಾಲೆಯ ವಿದ್ಯಾರ್ಥಿ ಅಲ್ಲ, ನನ್ನ ಮಕ್ಕಳನ್ನು ಇಲ್ಲಿಗೆ ಶಾಲೆಗೆ ಕಳಿಸಲಿಲ್ಲ. ನಾನು ಯಾಕೆ ಕೊಡಬೇಕಾಗಿತ್ತು? ಇದು ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಇಲ್ಲಿಯ ಹಳೆ ವಿದ್ಯಾರ್ಥಿಗಳಿಗೆ ಜವಾಬ್ದಾರಿ ಇದೆ. ನೀವು 2,000 ಹಳೆ ವಿದ್ಯಾರ್ಥಿಗಳು ಒಬ್ಬೊಬ್ಬರು ಕನಿಷ್ಠ 10,000 ರೂಪಾಯಿ ಕೊಟ್ಟರು 2 ಕೋಟಿ ಒಟ್ಟಾಗ್ತದೆ. ಬೇಕಾ ಬೇಡ? ನಮ್ಮ ಜೀವನಕ್ಕೆ ಇಷ್ಟು ದೊಡ್ಡ ಸಹಾಯ ಮಾಡಿದಂಥ ಈ ಶಾಲೆಗೆ ನಾವು ಹಿಂತಿರುಗಿಸಿ ಕೊಡೋದು ಬೇಡವಾ? ನಮ್ಮ ಶಾಲೆ ನೆನೆಯೋದು ಬೇಡವಾ? ನಮ್ಮನ್ನು ಈ ಮಟ್ಟಕ್ಕೆ ತಂದು ನಿಂತಿದೆ ಎಂಬತಕ್ಕಂಥ ಕೃತಜ್ಞತೆ ಭಾವ ಬೇಕಾ ಬೇಡ? ಈ ಸಂದೇಶ ನನ್ನ ಸ್ಪೀಚಲ್ಲಿ ಅದು ರೆಕಾರ್ಡ್ ಮಾಡ್ತಿದ್ರೆ ದಯವಿಟ್ಟು ಈ ಸಂದೇಶವನ್ನು ಎಲ್ರಿಗೂ ಕಳಿಸಿ. ಹಳೆ ವಿದ್ಯಾರ್ಥಿಗಳಿಗೆ, ಹಳೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬರಲಿಲ್ಲ, ಇದನ್ನು ಮುಟ್ಟಿಸುವಾಗೆ ಮಾಡಿ. ಕನಿಷ್ಠ ಒಂದು 2.5 ಕೋಟಿ ರೂಪಾಯಿ ಹಳೆ ವಿದ್ಯಾರ್ಥಿಗಳಿಂದ ಬಂದರೆ ಮುಂದಿನ ವರ್ಷದಲ್ಲೇ ಇಲ್ಲಿ ಹೊಸ ಕಟ್ಟಡ ಪ್ರಾರಂಭ ಮಾಡಲಿಕ್ಕೆ ಶಕ್ತಿ ಬರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನಾನು SSLCಗೆ ಸ್ಟೂಡೆಂಟ್ಸನ್ನು ಅಭಿನಂದಿಸುವಾಗ ಹಿಂದಿ ಭಾಷೆಯಲ್ಲಿ 100ಕ್ಕೆ 100 ಅಂಕ ತೆಗೆದಂಥ ಭಾಳಷ್ಟು ವಿದ್ಯಾರ್ಥಿಗಳು ಬಂದರು. ಒಂದು ಕ್ಲಾಸ್ನಲ್ಲಿ ಇಷ್ಟು 100 ಔಟ್ ಆಫ್ 100 ತೆಗೆದಂಥ ಒಂದು ಸಬ್ಜೆಕ್ಟಿನ ವಿದ್ಯಾರ್ಥಿಗಳು ನಾನಂತೂ ನನ್ನ ಜೀವಮಾನದಲ್ಲಿ ಎಲ್ಲೂ ನೋಡಲಿಲ್ಲ. ವಿದ್ಯಾರ್ಥಿಗಳೂ ಕೂಡ ಕಾರಣ. ಅದರ ಜೊತೆಗೆ ಸಂಧ್ಯಾ ಟೀಚರ್ ಅಂತ ಯಾರು ಹಿಂದಿ ಟೀಚರ್ ಇದ್ದಾರೆ, ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಕೆ ಮಾಡ್ತೇನೆ. ಬಾಕಿ ಟೀಚರ್ನವರು ಬೇಸರ ಮಾಡೋದು ಬೇಡ, ನಿಮಗೂ ಅಭಿನಂದನೆ ಇದೆ. ಯಾಕೆಂದರೆ 100% ಬರಬೇಕಾದ್ರೆ ಎಲ್ಲರ ಶ್ರಮ ಮುಖ್ಯ. ಆದರೆ 100% ರಿಸಲ್ಟ್ನೊಟ್ಟಿಗೆ 100 ಔಟ್ ಆಫ್ 100 ಮಾರ್ಕ್ ಬರಬೇಕಿದ್ರೆ ಪ್ರತಿಯೊಬ್ಬರಿಗೂ, ಬಹುತೇಕ ವಿದ್ಯಾರ್ಥಿಗಳಿಗೆ ಅದು ಒಂದು ಸಾಧನೆಯೇ. ನಾನಾಗ್ತಿದ್ರೆ ಅವ್ರಿಗೊಂದು ಸನ್ಮಾನ ಮಾಡ್ತಿದ್ದೆ, ನೀವು ಮಾಡಲಿಲ್ಲ. ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡದೆ, ಈಗ ಪ್ರಪಂಚ ಬದಲಾಗ್ತಾ ಇದೆ, ಭಾಳ ವೇಗವಾಗಿ ಬದಲಾಗ್ತಾ ಇದೆ. 40 ವರ್ಷದ ಹಿಂದೆ ನಾವು ಯೋಚನೆ ಮಾಡಿದರೆ ನಮ್ಮ ಹತ್ರ ಮೊಬೈಲ್ ಇರಲಿಲ್ಲ, ಮನೆಯಲ್ಲಿ TV ಇರಲಿಲ್ಲ, ಫಸ್ಟ್ ಬಂದದ್ದು ದೂರದರ್ಶನ್. ಆ ದೂರದರ್ಶನ್ ಟಿವಿ ನೋಡಲಿಕ್ಕೆ ನಾವು ಬೇರೆಯವರ ಮನೆಗೆ ಹೋಗೋದು, ಹೌದಲ್ಲ? ಎರ್ನಲ್ಲ ಒರಿಯನಿಲ್ಲ ಟಿವಿ ಉಪ್ಪೋನು ಆದಿತ್ಯವಾರ ದಿನ ಧಾರಾವಾಹಿತುವರೆಗೆ ಇಲ್ಲ ಫುಲ್ಲು ಜನ ಜನ ಏಪ ಓಪೇರ್ ಎಂಕಲ್ ಅಟಿಲ್ಲ ಅವಡು ಒಣಸ ಅವಡು ಆ ಜನ ಏಪ ಓಪೇರ್ ಬಂದು ಇಲ್ಲದ ಕಾಪುನಂಚಿನ ಒಂಜಿ ಪರಿಸ್ಥಿತಿ. ಈಗ ಎಲ್ಲಿಗೆ ಬಂದು ನಿಂತಿದ್ದೇವೆ ನಾವು? ಮೊಬೈಲಲ್ಲಿ ಟಿವಿ ನೋಡ್ತಕ್ಕಂಥ ಪರಿಸ್ಥಿತಿಗೆ ಬಂದಿದ್ದೇವೆ. ಇದು 40 ವರ್ಷದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ. ಇನ್ನು ಭವಿಷ್ಯ ವಿಚಾರ ಗೊತ್ತಾ ನಿಮಗೆ? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ ಮೇಲೆ ಪ್ರತಿ 3 ವರ್ಷಕ್ಕೊಮ್ಮೆ ಬದಲಾವಣೆ ಕಾಣ್ತದೆ. 40 ವರ್ಷದಲ್ಲಿ ಆದ ಬದಲಾವಣೆಗಳು ಇನ್ನು ಪ್ರತಿ 3 ವರ್ಷಕ್ಕೊಮ್ಮೆ ಬದಲಾವಣೆ ಆಗ್ತದೆ. ನಿಮ್ಮ ಮಕ್ಕಳು ಇಲ್ಲಿ 8ನೇ ಕ್ಲಾಸ್ ಸೇರಿ PUCಗೆ ಬರುವಾಗ ಪರಿಸ್ಥಿತಿ ಬದಲಾಗಿರ್ತದೆ. ನಾವೇನೋ ಯೋಚನೆ ಮಾಡಿರ್ತೇವೆ, ನಮ್ಮ ಮಗುವನ್ನು ಇಂಥ ಕೋರ್ಸಿಗೆ ಸೇರಿಸಬೇಕು, ಅಂಥ ಕೋರ್ಸಿಗೆ ಸೇರಿಸಬೇಕು ಅಂತ. ಆ ಕೋರ್ಸ್ ಇರುತ್ತೋ ಇಲ್ವೋ ಅಂತಲೂ ಹೇಳಲಿಕ್ಕಾಗೋದಿಲ್ಲ. ಅಂಥ ಒಂದು ಪರಿಸ್ಥಿತಿಗೆ ನಾವು ಬಂದಿದ್ದೇವೆ. ಸೊ ನಾವು ಅತ್ಯಂತ ಶೀಘ್ರಗತಿಯಲ್ಲಿ ಬದಲಾಗ್ತಿರುವಂಥ ಈ ಪ್ರಪಂಚದಲ್ಲಿ ನಾವು ಕೂಡ ಅದಕ್ಕೆ ತಕ್ಕಂತೆ ಸ್ಪಂದಿಸುವಂಥ ಜವಾಬ್ದಾರಿ ಹೆತ್ತವರಿಗೂ ಇದೆ, ಶಾಲೆಗೂ ಇದೆ. ಶಾಲೆಗೂ ಕೂಡ ಜವಾಬ್ದಾರಿ ಇದೆ. ಅದೇ ಓಬಿರಾಯನ ಕಾಲದಲ್ಲಿ ಪದ್ಧತಿಯನ್ನು ಮಾಡಿಕೊಂಡು ಹೋದರೆ ನಮ್ಮ ಮಕ್ಕಳು ಹೊರಗೆ ಬಂದು ಮತ್ತೆ ಅಪ್ರಯೋಜಕವಾಗುವಂಥ ಸಂದರ್ಭ ಬರುತ್ತೆ. ಆ ದೃಷ್ಟಿಯಿಂದ ನಾವು ಬಹಳ ವೇಗವಾಗಿ ಬದಲಾಗ್ತಿರುವಂಥ, ಈಗ ಎಲ್ಲಿಯವರೆಗೆ ಬಂದಿದೆ ಅಂದರೆ ರೋಬೋಟ್ ಮೂಲಕ ಹೇರ್ ಕಟ್ಟಿಂಗ್ ಮಾಡುವಂಥ ವ್ಯವಸ್ಥೆ. ಮನುಷ್ಯರಲ್ಲ, ರೋಬೋಟೇ ಬಂದು ಹೇರ್ ಕಟ್ ಮಾಡ್ತದೆ. ಕಿವಿ ಗಿವಿ ಎಲ್ಲ ಸುರಕ್ಷಿತವಾಗಿರುವಂಥ ರೀತಿಯಲ್ಲಿ ಕಟ್ ಮಾಡುತ್ತೆ. ಇಂಥ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ. ಸೊ ಭವಿಷ್ಯಕ್ಕೆ ಹೊಂದಾಣಿಕೆ ಆಗುವಂಥ ಶಾಲೆಯೇ ಆಗಿ ನಾರಾಯಣ ಗುರು ಶಾಲೆ ಹೊರಹೊಮ್ಮಲಿ ಅಂತ ಹೇಳುತ್ತಾ, ಪ್ರತಿ ವರ್ಷವೂ ನನ್ನನ್ನು ಕರಿತಾ ಇದ್ದೀರಿ. ಪ್ರತಿ ವರ್ಷವೂ ಹೊಸ ಹೊಸ ಭಾಷಣ ಮಾಡಲಿಕ್ಕೆ ಕಷ್ಟ ಇದೆ. ಇನ್ನು ಮುಂದೆ ಆದರೂ ನನಗೆ ಸ್ವಲ್ಪ ವಿನಾಯಿತಿ ಕೊಡಿ ಅಂತ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.